ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಡಿ ವೈ ಎಸ್ ಪಿ ಅವರ ವಿರುದ್ಧ ಸಮಗ್ರ ತನಿಖೆ ಮಾಡಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಧಿಕಾರದಿಂದ ಅಮಾನತುಗೊಳಿಸಿ ವಿವಿಧ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ. ಎಲ್ಲರೂ ಒಂದಾಗಿ ಇಸ್ರೇಲ್ ದೇಶವನ್ನು ಸೋಲಿಸೋಣ, ಇರಾನ್ ಸರ್ವೋಚ್ಚ ನಾಯಕಿ ಖಮನಿ ಶುಕ್ರವಾರದ ಘೋಷಣೆ. ಮಂತ್ರಾಲಯದ ಮೂರನೇ ಮಹಡಿಯಿಂದ ಜಿಗಿದ ಮಹಾರಾಷ್ಟ್ರ ಡೆಪ್ಯೂಟಿ ಸ್ಪೀಕರ್. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಡಿ ವೈ ಎಸ್ ಪಿ ಅವರು ಅಧಿಕಾರವನ್ನು ದುರುಪಯೋಗ ಪಡೆದುಕೊಂಡು ದಲಿತರ ಮೇಲೆ ಆಗುತ್ತಿರುವ ಅನ್ಯಾಯವನ್ನು ಮುಚ್ಚಿಹಾಕಲು ಪ್ರಯತ್ನ ಮಾಡುತ್ತಿದ್ದಾರೆ. ರಾಜ್ಯ ಸರ್ಕಾರವು ಅಧಿಕಾರಕ್ಕೆ ಬಂದಾಗಿನಿಂದಲೂ ದಿನನಿತ್ಯ ನಮ್ಮ ಮೇಲೆ ಅತ್ಯಾಚಾರ, ದಬ್ಬಾಳಿಕೆ, ಕಗ್ಗೊಲೆಗಳು ನಿರಂತರವಾಗಿ ಹಾಗೂ ನಿರ್ಭಯವಾಗಿ ನಡೀತಾನೇ ಇವೆ. ಭಾಲ್ಕಿ ತಾಲೂಕಿನ ಪವಡ್ಶೆಟ್ಟಿ ಪೊಲೀಸ್ ಉಪಾಧ್ಯಕ್ಷರು ಅಧಿಕಾರ ವಹಿಸಿಕೊಂಡಾಗಿನಿಂದ ತಾಲೂಕಾದ್ಯಂತ ನಿರಂತರವಾಗಿ ದಲಿತರ ಮೇಲೆ ಒಂದಿಲ್ಲೊಂದು ತರಹದ ಘಟನೆಗಳು ನಡೀತಾನೇ ಇವೆ. ಇದಕ್ಕೆ ಕಡಿವಾಣ ಯಾವಾಗ? ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸಿಕೊಂಡು ಐವತ್ತು ಸಾವಿರ ರೂಪಾಯಿಯಿಂದ ಎರಡು ಲಕ್ಷ ರೂಪಾಯಿವರೆಗೆ ಡೀಲ್ ಮಾಡಿಸಿ ಕೊಡ್ತೀನಿ ಎಂದು ಡಿ ವೈ ಎಸ್ ಪಿ ಅವರು ಹೇಳಿದ್ದಾರೆ ಎಂದು ಏಕಕೊಳ್ಳಾಗದವರ ಮಹಿಳೆಯ ಮಗನಿಗೆ ಮತ್ತು ಗಂಡನಿಗೆ ಹೇಳಿದ್ದಾರೆ ಎಂದು ಹಲ್ಲೆಗೆ ಒಳಗಾದ ಮಹಿಳೆಯ ಮಗ ಆಕ್ರೋಶ ಹೊರಹಾಕಿದ್ದಾರೆ. ದಲಿತರ ಓಟು ಬೇಕು, ದಲಿತರಿಗೆ ರಕ್ಷಣೆ ಕೊಡಲ್ವಾ? ಸಚಿವರಾದ ಈಶ್ವರ್ ಖಂಡ್ರೆ ಅವರೇ ಇದಕ್ಕೆ ಉತ್ತರ ಕೊಡಿ ಎಂದು ದಲಿತ ಸಂಘಟನೆ ಇವರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಅಂದ್ರೆ ಏನೋ ಸರ್, ಆಕಸ್ಮಿಕವಾಗಿರ್ತಾವ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ. ಇದು ಬಹಳ
ಸರ್ ಇಲ್ಲಿ ನೋಡಿ ಸರ್, ಕುತ್ತಿಗೆ ಇದು ಹಂದಿ ಹೊಡ್ತದಂತ ಹೇಳ್ತಾರೆ ಸರ್ ಇವರು.
ಈಗ
ಕುದುರೆಲಿಂದ ಕೊಯ್ದಿಂದ ಸರ್ ಇದು. ಇಲ್ಲಿ ನೋಡ್ರಿ ಸರ್, ಈಗ ಹಂದಿ ಈ ಮುಖದ ಮ್ಯಾಗ ಈ ಮುಖ ಉಪ್ಪೆ ಸರ್. ಹಂದಿ ಹೊಡೆದ್ರೆ ಹಲ್ಲು ಹೋಗ್ತಾವ ಸರ್. ಈಟ್ ಈಟ್ ಸರ್ ಹಂದಿ ನೋಡ್ರಿ ಸರ್.
ಈಗ
ಈಗ ಮುಖಕ್ಕೆ ಹಂದಿ ಹೊಡೆದ್ಮ್ಯಾಗ ಹಲ್ಲು ನೋಡ್ತಾವಲ್ಲ ಸರ್, ಹಂದಿ ಹಲ್ಲು ಇರ್ತಾವಲ್ಲ ಸರ್, ಹಲ್ಲು ಎಲ್ಲಿ ಹೋಗ್ಬೇಕ್ರಿ ನೋಡ್ರಿ.
ಈಗ ಅದು ಇವರೇ ಕ್ರಿಯೇಟ್ ಮಾಡಕ್ ರೆಡಿ ಆಗಿದ್ದಾರೆ ಸರ್, ಮುಚ್ಚ ಹಾಕ್ಲಾಕ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದು ಬೇಕಂತ ಮಾಡ್ತಾ ಇದಾರೆ ಸರ್, ಮುಚ್ಚ ಮುಚ್ಲಾಕ್ ಮಾಡ್ತಾರ. ಇದಕ್ಕೆ ಸ್ವಲ್ಪ ಇದು ನೋಡಿ ಸರ್.
ದಯಮಾಡಿ ಸರ್. ಅದಕ್ಕೆ ಇದಕ್ಕೆ ಇದಕ್ಕೆ ಸರ್ ನಾವು ಹೇಳೋದೇನು, ಅದಕ್ಕೆ ಅವ್ರು ಏನ್ ಮಾಡಿದಾರೆ ಸರ್, ಆ ಅಮ್ಮಂದು ಆ ಅಮ್ಮಂದು ಗಂಡಾರ ಸರ್,
ಹ್ಮ್ ಭಾಳ ಹೊಡ್ದಾನ ಸರ್ ಹುಡುಗರು, ಭಾಳ ಹೊಡ್ದಾವ್ರಿ. ಹಾ ಜಬರ್ದಸ್ತಿ ತಗೊಂಡಾರಂತ್ರಿ
ಗಂಡಾರ ಸರ್, ಜಬರ್ದಸ್ತಿಲಿಂದ ಕೇಸ್ ತಗೋತಾರ ಸರ್.
ಇವ್ರು, ಅಂಜಿಸ್ ತಗೋತಾರ.
ಮಗ ಮಗ ಕೇಸ್ ಕೊಟ್ಟಾನ ಸರ್. ಈಗ ಏನ್ ತಗೊಂಡ್ರ ಮಗಲಿಂದ ಹೇಳಿಕೆ ತಗೋಬೇಕಲ್ಲ ಸರ್. ಆ ಪಾಪ ಮನೆಗೆ ಹೋಗ ಮಗ ಬೀದರ್ ಕಿದ್ರ ತಂದೆ ಹೊಲದ ಕಡೆ ಇದ್ದಾರ, ಹೋಗ್ತಾ ತಂದಿಲಿಂದ ಸೈನ್ ತಗೋತಾರ ಸರ್. ಅವ್ರು ಏನ್ ಬರ್ದಾರ ಏನಿಲ್ಲ
M T M T paper
M T paper ಎಂಬ ತಗೊಂಡ್ರ ಸರ್ ಸರ್.
ಬಾಬಾ ಸಾಹೇಬ್ ನಡೀತಲ್ಲ, ಹಿಂಗೆ ಸುಳ್ಳು ಸುಳ್ಳು ಮಾತಾಡ್ತಿ.
ಅದು ಎಂ ಟಿ ಪೇಪರ್ ಎಂಬ ತಗೊಂಡಿಂದ ನಮ್ಗೆ ಅದು ಅರ್ಥ ಆಗಿಲ್ರಿ ಅದು.
ಹಂದಿ ನೋಡ, ಅದು ಪೌಲ್ ನೋಡ, ಪೌಲ್ ನೋಡಪ್ಪ ಅಂತ ತೋರಿಸ್ತಾನ. ಆ ಇದು ಆ ಪೊಲೀಸ್ ಸ್ಟೇಷನ್ ಏನಂತ, ಏ ಕಪ್ಪುಡಿ ಕೆಲವು ಮಗನೇ ಮನಿ ಕಳ್ಸೆ ನೀನು.
ಸರ್, ನ್ಯಾಯ ಕೇಳಕ್ ಹೋದ್ರೆ ಈ ರೀತಿ ನಮ್ಗೆ ಈ ರೀತಿ ಮಾಡಿದ್ರೆ ನಮ್ಗೆ ಎಲ್ಲ ಸರ್ ನ್ಯಾಯ ಸರ್.
ನೋಡು ನೋಡು, ಏ ಪೌಲ್ ನೋಡು, ಪೌಲ್ ನೋಡಿ ಹ್ಯಾಂಗ ನ್ಯಾಯ ಮಾಡ್ತೀನಿ ನೀನು, ಹಿಂಗೆ ಸುಳ್ಳು ಆಡ್ತಿ ಸರ. ಇಲ್ಲಿ ನೋಡ್ರಿ, ಇದು ಗೊತ್ತಾಗ್ಯದ ಒಳಡಿ ಇದು ಪೌಲವ. ನಾಲ್ಕು ದಿವಸ ಆಯ್ತು. ನಾಲ್ಕು ದಿವಸ ಈಗ ಏನದ ಅಂತಂದ್ರೆ ಇದು ಪೌಲ್ ಹೆಂಗಿರ್ತಾವ, ನೀವು ಮರ್ದಿನ ಬರೋದಿತ್ತು, ಬರ್ದ ಮರ್ದಿನ ಬಂದ್ ಕಸಿ ಪಂಚನಾಮ ಮಾಡ್ಕೊಂಬತ್ತಿತ್ತು. ಈಗ ಯಾಕೆ ಬಂದ್ರಿ ನೀವು?
ಹಾ ನೀನ್ ನನಗ್ ಹಂದಿ ಬೇರೆ ಕಡೆ ಏನಂದ್ರೆ ಕೆದರ್ಲಾಕ್ ಹಚ್ಚಿ ನೋಡು, ಹಂದಿ ಕೆದರಿದಿಲ್ಲ ನೋಡು, ಹಂದಿ ಕೆದರ್ಯಾಗ ನೋಡು ಅಂತ ತೋರಿಸ್ತಾನ ನನಗೆ.
ಸರ್ ಏನಾಗಿದೆ
ನಂದ ಕಾಲ್ ಬಿದ್ದು ಹೇಳ್ದ, ಗರೀಬ್ ಮನುಷ್ಯ ಇದ್ದೇನು ಸರ್, ಮತ್ತ ನಾವು ಇರ್ಲಾಕ ಇಬ್ಬರಿದ್ದೇವು, ಮತ್ತೆ ಪರ್ಗೋಳ ಕಡೆಯಿಂದ ಕಡೆಯವ ಮತ್ತೇನದ ಅಂತಂದ್ರ ನೋಡಿ ಬರೋಬ್ಬರ್ ನಿಮ್ ಕಾಲ್ ಬಿದ್ದು ಹೇಳ್ತೇವಪ್ಪ, ಇದು ಬರೋಬ್ಬರ್ ನ್ಯಾಯ ಮಾಡ್ರಿ ಅಂತಂದ. ಏ ನಾ ಎಲ್ಲ ಮಾಡ್ತಪ್ಪ, ನೀ ಏನ್ ಮಾಡ್ದ, ನೀ ಹೊಲ್ದಾಗ ಹೋದ್ರೆ ನೀವು ಹೊಲ ಮನೆ ಪೊಲೀಸರು ಕಳಿಸ್ತಾ, ಮನಿಗ್ ಪೊಲೀಸರು ಕಳಿಸ್ತಾ, ನೀ ಏನ್ ಚಿಂತೆ ಮಾಡ್ಬೇಡ, ನನ್ ಸೋಯಾ ಬಂದ್ ಕುಂತದ ಹೊಲ ಅಲ್ಲಿ ಯಾರು ಹೋಗಲ್ಲ. ಆ ಮತ್ತೇನದ ಅಂತಂದ್ರ ನೀ ಏನ್ ನ್ಯಾಯ ಮಾಡ್ತೀರಿ ಇದು ಊರಾಗ ಅಂದನ. ಅಂದ್ರ ಐಲ ನೀನ್ ಏನ್ ಮಾಡ್ದ, ಆ ಇದರ್ ಠಾಣಾ ಪೊಲೀಸರಿಗೆ ಒಟ್ಟು ಮಾತಾಡ್ ಗೊತ್ತಿಲ್ಲ ಮಗನೇ, ನಿನ್ನ ಮಳಿಗ್ ಕಳಿ ಮಳ್ ಕಳ್ಸಿ ನೀನು ನೀ ಅಂದ್ರ ಅವ್ರಿಗೆ ಏನ್ ಮಾಡ್ಬೇಕು ಹೇಳಿ.
ನಿಮ್ ಸಿಗ್ನೇಚರ್ ತಗೊಂಡ್ರಲ್ರಿ
ಮಳ್ಳನ್ ಪೇಪರ್ ಸಿಗ್ನೇಚರ್ ತಗೊಂಡಾರ ಏನು
ತಗೊಳಣ. ಹಾ ತಗೋ,
ಸರ್?
ಬರ್ದಿದ್ ಮೇಲೆ ತಗೊಂಡಾರ?
ಅದು ಎದ್ರ ಕಡೆ ತಗೊಂಡಾರ ಸರ್? ಕೇಸ್ ಮುಚ್ಚ ಕಡೆ ತಗೊಂಡಾರ, ಇವರೆಲ್ಲ ಒಪ್ಕೊಂಡಿರ ಅಂತ ಹೇಳಿ ಸರ್?
ಅದೇ ಪಂಚನಾಮ ಪಂಚನಾಮ ಅಂದ್ರೆ ಇಲ್ಲ ಆಗ್ಯದಪ್ಪ, ಇಲ್ಲ ಇಲ್ಲ ಆಗ್ಯದಪ್ಪ.
ಅದು ನಮ್ಗೆ ಹಿಂಬರ ಕೊಡ್ಬೇಕು ಸರ್, ಅದು ವಾಪಸ್ ಕೊಡ್ಬೇಕು ಅದು.
ಆಯ್ತು ಆಯ್ತು ಈಗ ಏನಾಗಿದೆ ಸರ್, ಅದು ಟೋಟಲಿ ವಾತಾವರಣ.
ಸಮಸ್ಯೆ ಏನೂ ಇಲ್ಲ.
ಇಲ್ಲಿ ಯಾವಾಗ್ಲೂ ಬಿಸಿನೇ ಇರ್ತಾರ ಮೇಡಮ್ ಅವರು.
ಇಲ್ಲ ಇಲ್ಲ, ಇವತ್ತಿನ ದಿವಸದ ಮೀಟಿಂಗ್ ಅದ.
ಹೌದು ನೀವು ಸರ್
ನಾವೇನಿಲ್ಲ ನಾತೀವ
ಬರ್ರಿ ಸರ್, ಒಂದಿನ ಮೇಡಮ್ ಅವ್ರು ಬರ್ಲಿ ಸರ್,
ಸರ್, ಜನ ಸಾರ್ವಜನಿಕರಿಗೆ ಸ್ಪಂದನೆ ಕೊಡ್ಬೇಕಲ್ರಿ.
ಬರ್ತಾರ ಬರ್ತಾರ.
ಇವತ್ ಕರ್ಸ್ರಿ ಸರ್ ಪ್ಲೀಸ್, ನಿಮಗ್ ಕೈಂಡ್ಲಿ ರಿಕ್ವೆಸ್ಟ್ ಅದ ಸರ್, ಪ್ಲೀಸ್ ಕರ್ಸ್ರಿ ಅವ್ರಿಗೆ ಒಂದ್ಸಾರಿ, ನಾವು ನೋಡ್ಬೇಕಲ್ಲತ್ತೇವ್ ಮೇಡಮ್ ಅವರಿಗೆ.
ಯಾವ್ದು ಪ್ರೊಟೆಸ್ಟ್ ಆಗ್ಲಿ ಬೇರೆದವ್ರಿಗೆ ಅಪ್ಪರ್ ಡಿ ಸಿ ಕಳ್ಸ, ಮತ್ತೊಬ್ರು ಕಳ್ಸ, ಮತ್ತೊಬ್ರು ಕಳ್ಸ ಹಂಗ. ಸಂಸದರು ಶಾಸಕರು ಹೋರಾಟ ಮಾಡೋ ಟೈಮಿನಾಗ ಮಾತ್ರ ನಿಮ್ ಸರ್, ಮಹಿಳೆ ಮೇಲೆ ಹಲ್ಲೆ ಆಗ್ಯದ, ಅದಕ್ಕೆ ಮಹಿಳೆ ಮೇಡಮ್ ಅವ್ರು ಬರ್ಲಿ, ಅವ್ರಿಗೆ ಕೊಡ್ರಲ್ಲ.
ಹಾ ಬರ್ತಾರ, ಮಹಿಳೆ ಮೇಲೆ ಹಲ್ಲೆ ಆಗ್ಯದ, ಮಹಿಳೆನ ತಗೊಳ್ಳಿ ಮನವಿ ಪತ್ರ.
ಹೋರಾಟಗಾರರಿಗೆ ಒಂದು, ಒಂದ್ ಪಾರ್ಟಿ ಮುಖಂಡರಿಗೆ ಒಂದ್ ಸರ್.
ಒಂದು ಒಂದ್ ನಿಮಿಷ ರೀ, ಒಂದ್ ನಿಮಿಷ. ತಾಯಿ ಸಮಾನರಾಗಿರ್ತಕ್ಕಂತ ಮಹಿಳೆ ಮೇಲೆ ಹಲ್ಲೆ ಆಗಿದೆ, ತಾಯಿ ಸಮಾನರಿರ್ತಕ್ಕಂಥವ್ರು ಬಂದು ಆ ಮನವಿನ ತಗೋಬೇಕಂತೇಳಿ ನಮ್ಮ ಮನವರಿಕೆ ಇದೆ. ನೀವು ಅವ್ರಿಗೆ ಕರೆಸ್ತಿರೋ ಇಲ್ಲೋ ನೋಡಿ ಸರ್, ನಾವು ವೇಟ್ ಮಾಡ್ತೀವಿ.
ಇಲ್ಲ, ಈಗ ನಾ ಹೇಳೋದೊಂದ್ ಸ್ವಲ್ಪ, ಇಲ್ಲ ಇಲ್ಲ, ಲೇಟ್ ಆಗ್ತದ, ನಾ ಹೇಳೋದು ಅರ್ಥ ಮಾಡ್ಕೊಳ್ರಿ.
ಇಲ್ಲ ಅವ್ರು ವಿಸಿ ಮುಗಿದ್ಮೇಲೆ ಬರ್ಲಿ, ವೇಟ್ ಮಾಡ್ತೀವಿ. ಅಲ್ಲ ಸರ್, ಅದು ಮಾತೇ ಅಲ್ಲ ಸರ್.
ಪ್ರತಿಯೊಂದು ಇಲ್ಲ ಇಲ್ಲ, ನೀವು ನಾವು ನಾವು ಹೇಳೋದಕ್ಕೂ ನೀವು ಇಲ್ಲ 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 ಇಲ್ಲ, ಸಮಾಧಾನ ಪಡಿಸ್ತಾ ಇಲ್ಲ.
ಪ್ರತಿ ಒಂದು ಸಾರಿ ಬಂದು ನೀವು ನಮಗ್ ಸಮಾಧಾನ ಪಡಿಸಿ ಮನವಿ ಪತ್ರ ತಗೊಂಡು ಹೋಗೋದು ಇದು ಎಷ್ಟರ ಮಟ್ಟಿಗೆ ಗುಣ ಹೇಳ್ರಿ?
ಇಲ್ಲ ಇಲ್ಲ, ಈಗ ನಾವು ಹೇಳೋದ್ನು ತಾವು ತಪ್ಪಾಗಿ ಅರ್ಥ ಮಾಡ್ಕೊಳ್ಬೇಡ್ರಿ.
ಆ ಇಲ್ಲ, ನಾವು ತಪ್ಪರ್ಥ ಮಾಡ್ಕೊಂತ ಇಲ್ಲ ಸರ್.
ಏನ್ ಏನಾಗ್ತದಂದ್ರ, ಇಲ್ಲ ಇಲ್ಲ, ಏನ್ ಏನಾಗ್ತದಂದ್ರ,
ನೀವು ನೀವ್ ಈಗ ನಿಮ್ಗೆ ಮನವರಿಕೆ ಆಗ್ತಾ ಇಲ್ಲ, ಅದು ನಿಮಗೂ ಗೊತ್ತಾಗ್ತಾ ಇದೆ ಸರ್.
ಇಲ್ಲ ಇಲ್ಲ, ನಾ ಏ ಇಲ್ಲ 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 ಅಂದ್ರೆ ಇಲ್ಲ ಇಲ್ಲ, ನಾ ನಾ ಏನ್ ಹೇಳತ್ತೀನಿ ಅಂತಂದ್ರ, ಆ, ಬಹಳಷ್ಟು ಮೆಮೊರಂಡಮ್ಗಳು ಬರ್ತಾವ, ಬಹಳಷ್ಟು ಜನರು ಇಲ್ಲಿ ಬಂದು ಮೆಮೊರಂಡಮ್ ಕೊಡ್ತಾ ಇರ್ತಾರ.
ನೀವೇ ಇದೇ ಮಾತು ಎಷ್ಟು ಸಾರಿ ನನ್ಗೆ ಹೇಳ್ತೀರಿ ಹೇಳ್ರಿ?
ಪ್ರತಿಯೊಂದು ಇದಕ್ಕೂ ಮೆಮೊರಂಡಮ್ನು ಕೂಡ ಇಲ್ಲ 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 ಅಂತ ಹೇಳ್ತಾ ಇಲ್ಲ, ಅದಕ್ಕೆ
ಇದು ವಿಶೇಷವಾದ ಮೆಮೊಡಮ್ ಇದೆ. ಒಂದು ಹೆಣ್ಣು ದಲಿತ ಹೆಣ್ಣು ಮಗಳ ಮೇಲೆ ಹಲ್ಲೆಗಾಗಿದೆ. ಹಲ್ಲೆ ಆದ್ಮೇಲೂ ಕೂಡ ಯಾವುದೇ ಎಫ್ ಐ ಆರ್ ಆಗಿಲ್ಲ, ಪೊಲೀಸ್ ಇಲಾಖೆ ಕೂಡ ನಮ್ ಜೊತೆಯಲ್ಲಿಲ್ಲ. ಹಾಗಾಗಿ ನಾವು ಡಿ ಸಿ ಅವ್ರ ಜೊತೆ ಮಾತಾಡ್ಬೇಕೆಂಬುದು ನಮ್ದೊಂದು ಮನವರಿಕೆ ಇದೆ.
ಇಲ್ಲ, ಡಿ ಸಿ ಅವ್ರ ಜೊತೆ ನಾನು ಮಾತಾಡ್ತೀನಿ ಬರ್ರಿ, ಒಂದು ನಾಲ್ಕೈದು ಜನ ಒಳಗಡೆ ಬರ್ರಿ. ಮ- ಇದು ಮೀಟಿಂಗ್ ಏನು ಮುಗೀತದಲ್ಲ,
ಯಾಕ್ರಿ ನಾಲ್ಕೈದು ಜನ ಸರ್?
ಹಾಗಲ್ಲ ಸರ್,
ಇಲ್ಲ ಅಂದ್ರೆ ಇಲ್ಲ
ಪೂರಾ
ಹೋರಾಟಗಾರರು ಬರೀ
ಇಲ್ಲ
ಗ್ರಾಮಸ್ಥರು ಬಂದಾರ, ಅವ್ರಿಗೆ ಮುಂದೆ ನ್ಯಾಯ ಬೇಕಲ್ರಿ ಸರ್.
ನೀವು ಛಿದ್ರಗೊಳಿಸಿ ನಾಲ್ಕು ಜನರಿಗೆ ಬಂದು ಮಾತಾಡ್ರಿ ಅಂದ್ರೆ.
ನೋಡ್ರಿ, ಜಿಲ್ಲಾಧಿಕಾರಿ ಅಂದ್ರೆ ಬರ್ಬೇಡ ಅಂತ ಏನಾರ ರೂಲ್ ಅದೇನು ಸರ್?
ಇಲ್ಲ ಇಲ್ಲ, ನಾ ಹಂಗೆ ಹೇಳ್ತಾ ಇಲ್ಲ. ನಾ ಏನ್ ಹೇಳ್ತಾ ಇದ್ದೀನಿ, ಸದ್ಯ ಅವರು
ಈಗ ಮಹಿಳೆ ಮೇಲೆ ಹಲ್ಲೆ ಆಗ್ಯದ ಸರ್, ಇನ್ನೂ ಒಂದ್ ತಾಸು ವೇಟ್ ಮಾಡ್ತೀವಿ. ಡಿ ಸಿ ಮೇಡಮ್ ಅವ್ರು ಬಂದ್ರೆ ಅವ್ರಿಗೆ ಕೊಡ್ತೀವಿ, ಅವ್ರು ಮಾತಾಡೋರು ಏನು ಮೆಂಬರ್ ಕೊಡ್ತಾರೆ ಕೊಡಲ್ಲ.
ಇಲ್ಲ ಇಲ್ಲ, ನಾ ಹೇಳೋದ್ ಕೇಳಿ.
ಇಲ್ಲ ಇಲ್ಲ
ಇಲ್ಲ
ಹಂಗಾರ ಪೈಲೆ ಘಟನೆಗಳು ನೀವು ಏನ್ ಬಿ ಕೊಟ್ಟಿಲ್ಲ ಹಿಂಬರ.
ಸರ್, ನೋಡ್ರಿ, ಅವೆಲ್ಲ ಬೇಡ ಸರ್, ನಾವು
ಯಾವ್ದು
ಪೈಲೆ ಆಗಿನ
ಎಲ್ಲಕ್ಕೆ ಒಪ್ಕೊಳತ್ತೀವಿ.
ಲಾಸ್ಟ್ ಟೈಮ್ ದಲಿತ್ ಯೂನಿಟಿ
ಘಟನೆಗಳು ಏನ್ ಬಿ ಹಿಂಬರ ಇಲ್ಲ.
ನೀವೇ
ಅವ್ರದ್ದು ಏನಾಯ್ತು ಅಂತ ಗೊತ್ತಾಗಬೇಕಲ್ಲ.
ಮೂವ್ಮೆಂಟ್ ವತಿಯಿಂದ ನಾವು ಹೋರಾಟ ಮಾಡಿದೀವಿ.
ಅಲ್ಲಿ ಸತ್ತದವ್ರು ಆಗ್ಬೇಕು.
ಒಂದ್ ತಿಂಗಳಾಯ್ತು ದಲಿತ್ ಯೂನಿಟಿ ಮೂವ್ಮೆಂಟ್ ಹೋರಾಟ ಮಾಡಿ ಒಂದ್ ತಿಂಗಳಾಯ್ತು, ನಮ್ಗೆ ಇನ್ನ ಅದು ಹಿಂಬರ ಬಂದಿಲ್ಲ.
ನಾವು ಮಾಡಿದೇವು, ನಮ್ದು ಹಿಂಬರ ಇಲ್ಲ ಸರ್.
ಆ ಹಿಂಬರ ಬಿಟ್ಟೆ
ಇಲ್ಲ ಸರ್, ಹಿಂಬರ
ಏನಾಯ್ತು ಅತ್ಯಾಚಾರ ಆಗಿದೆ
ಈಗ ಅದು ಹಿಂಬರ ವಿಷಯ ಅಲ್ಲ. ಈಗ ನಮಗ್ ವಿಶೇಷವಾಗಿ ನಾವು ನಿಮ್ಗೆ ಹೇಳ್ಬೇಕು.
ನಮ್ಮ ಹೊಲದಲ್ಲಿ ಕೆಲಸ ಮಾಡಕ್ ಹೋಗಿರ್ತಾರ. ಅಲ್ಲಿ ಎಮ್ಮೆಗಳನ್ನು ತಂದಿರೋದು, ಕಟ್ಟಿಗೆ ಎಮ್ಮೆಗಳನ್ನು ತಂದಿರೋದು. ಸ್ವಲ್ಪ ಕಟ್ಟೆಗಳಿಗಿನ ಕಟ್ಟೆಗಳಿಗೆ ಎಮ್ಮೆ ತರಬೇಡಿ ಅಂತೇಳಿ ಸ್ವಲ್ಪ ಸಿಟ್ಟಿಗೆ ಬಂದಿರ್ತಾರ. ಆ ಹುಡುಗರು ಏನ್ ಮಾಡ್ತಿರ್ತಾರ ಅಂತಂತಂದ್ರೆ ಸ್ವಲ್ಪ ಬೈತಾರ, ಆ ಜಗಳ ಮುಂದುವರ್ದಿ ವರ್ದಿರುತ್ತೆ. ಮತ್ತ ಆ ಹುಡುಗರು ಏನ್ ಮಾಡ್ತಾರ, ನಮ್ಮ ತಾಯಿಯವರಿಗೆ ಸಿಕ್ಕಾಪಟ್ಟೆ ಹೊಡೆದಿರ್ತಾರ. ಮತ್ತ ಹಗ್ಗದಿಂದ ಪಾಸಿ ಹಾಕ ನೇಣು ಹಾಕ್ಲಿಕ್ಕೂ ಟ್ರೈ ಮಾಡಿರ್ತಾರ. ಬಾಯದಲ್ಲಿ ಕೀಟನಾಶಕ ಔಷಧನು ಹಾಕಿರ್ತಾರ. ಮತ್ತ ಕುಡ್ಗಿಲ್ನಿಂದ ಇದು ಏನಂತಾರೆ ಕುತ್ತಿಗೆಯನ್ನು ಕೊಯ್ದಿರ್ತಾರ. ಮತ್ತದು ಆಸ್ಪತ್ರೆಗೆ ಸೇರಿಸಿದಾಗ ಅಲ್ಲಿ ಆಸ್ಪತ್ರೆಯಲ್ಲಿ ಕರೆಕ್ಟಾಗಿ ಎಮ್ ಎಲ್ ಸಿ ಮಾಡಿಲ್ಲ. ಅದು ಎಂ ಟಿ ಪೇಪರ್ ಮೇಲೆ ಸಿಗ್ನೇಚರ್ ತಗೊಂಡಿದ ತಗೊಂಡಿದಾರ. ಮತ್ತು ಎಫ್ ಐ ಆರ್ ಏನ್ ನಾವು ಕೊಡ್ಲಕ್ ಹೋಗ್ತೀವಿ ಠಾಣದಲ್ಲಿ, ಅಲ್ಲಿ ಎಫ್ ಐ ಆರ್ ಮಾಡ್ಕೊಂಡಿಲ್ಲ. ಮತ್ತು ಸಡ್ಕ ಸರ್ಕಲ್ ಆಫೀಸ್ನಲ್ಲಿ ತಂದ್ರು. ಅಲ್ಲಿ ಎಫ್ ಐ ಆರ್ ಮಾಡಕ್ಕೂ ಟ್ರೈ ಮಾಡಿದಾಗ ಅಲ್ಲಿ ನಾನು ಏನು ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಅವ್ರ ಸೆಂಟೆನ್ಸ್ ಅವ್ರ ಪರವಾಗಿ ಸೆಂಟೆನ್ಸ್ಗಳನ್ನು ಚೇಂಜ್ ಆಗಿ ಆ, ಮಾಡಲು ಪ್ರಯತ್ನಿಸಿದ್ದರು. ಬಟ್ ಇವರು ಏನು ಪೊಲೀಸ್ ಡಿಪಾರ್ಟ್ಮೆಂಟ್ ಏನಿದೆ ಇವ್ರದ್ದು, ಪಿ ಎಸ್ ಐ ಸರ್ಕಲು ಮತ್ತೇನು ಡಿ ಎಸ್ ಪಿ ಇದು ಏನಿದೆ ಇವ್ರದ್ದು ಪೂರ್ತಿ ಚೇಂಜ್ ಸಿಸ್ಟಮು. ಅಪರಾಧಿಗಳ ಪರವಾಗಿ ಕೆಲಸ ಮಾಡತ್ತಾರ ಇವರು. ಇದು ಅವ್ರ ಅಪರಾಧ ಯಾರು ಮಾಡ್ಯಾರ ಅವ್ರ ಪರವಾಗಿ ಕೆಲಸ ಮಾಡತ್ತಾರ. ಬಟ್ ಯಾರಿಗೆ ಅಪರಾಧ ಆಗಿದೆ ಅಪರಾಧ ಆಗಿದೆ ಅವ್ರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಬಟ್ ಇದು ಒಂದು ಪಂಚನಾಮನು ಕರೆಕ್ಟಾಗಿ ಮಾಡ್ಕೊಂಡಿಲ್ಲ ಅವರು. ಘಟನೆ ನಮ್ಮ ತಾಯಿಯವರಿಗೆ ಆ ಇಬ್ರಿಗೂ ಇಬ್ಬರಿಗೆ ಮಾತ್ರ ಗೊತ್ತು, ನನಗೂ ಗೊತ್ತಿಲ್ಲ, ಅದು ನಮ್ಮ ತಂದೆಯವ್ರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಬಟ್ ಇವ್ರು ನಮ್ಮ ತಂದೆಯವ್ರನ್ನ ಹೆದರಿಸಿ ಹೊಲದಲ್ಲಿ ಹೋಗಿ ಇದು ಎಲ್ಲಿದೆ ಅಲ್ಲಿದೆ ಹಂದಿ ಕಚ್ಚಿದೆ ಅಂತೇಳಿ ಅವರೇ ಇದು ಇದು ವಿಷಯ ಸೃಷ್ಟಿ ಮಾಡ್ತಾ ಇದ್ದಾರೆ. ಹಂದಿ ಕಚ್ಚಲಿ ಅಥವಾ ಏನೇ ಕಚ್ಚಲಿ ಏನೇ ಹೊಡಿಲಿ, ಅದಕ್ಕೆ ಆಗಿರುವಂತ ವಿಶೇಷ ಡಿಪಾರ್ಟ್ಮೆಂಟ್ಗಳಿಗೆ ಅದು ನಿಮಗೂ ಗೊತ್ತು, ಅಧಿಕಾರಿಗಳಿಗೂ ಚೆನ್ನಾಗಿ ಗೊತ್ತು. ಬಟ್ ಅದು ಕರೆಕ್ಟಾಗಿ ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು. ಇದು ವಿಶೇಷ ತಂಡ ರಚಿಸಿ ಅದು ಕರೆಕ್ಟಾಗಿ ನೀವು ಇದರದ್ದು ಸೊಲ್ಯೂಷನ್ ಕೊಡ್ಬೇಕು ಅಂತೇಳಿ ತಮ್ಮ ಮಾಧ್ಯಮಗಳ ಮುಖಾಂತರ ಕೇಳ್ಕೊಳ್ತೇನೆ.
ಸರ್, ಇವಾಗ ಎಂ ಟಿ ಪೇಪರ್ ಮೇಲೆ ಯಾರು ಸಿಗ್ನೇಚರ್ ತಗೊಂಡಿದ್ದಾರೆ
ಎಂ ಟಿ ಪೇಪರ್ ಮೇಲೆ ಇದು ಏನು ಯಾವ ಇದು ಡಿವೈಸ್ ತಗೊಂಡಿರ್ಬೋದು ಅಥವಾ ಪಿ ಎಸ್ ಐ ತಗೊಂಡಿರ್ಬೋದು, ಇದು ಏನು ಮೂರು ಚೇಂಜ್ ಸಿಸ್ಟಮ್ ಇದೆ ಇದು. ಯಾಕಂದ್ರೆ ನಾನು ಖುದ್ದು ಕಣ್ಣಿಂದ ಕಂಡಿದ್ದೀನಿ ಇದು. ನಾನು ಗೌರ್ಮೆಂಟ್ ಹಾಸ್ಪಿಟಲ್ ಬಾಲ್ಕಿಯಲ್ಲಿ ನಾನು ಖುದ್ದು ಕಂಡಿದ್ದೀನಿ. ಮೇಕರ್ ಪೊಲೀಸ್ ಠಾಣೆಯಿಂದ ಏನು ಅದು ಪೊಲೀಸ್ ಬಂದಿರ್ತಾರಲ್ಲ, ರಿಪೋರ್ಟ್ ಎಮ್ ಎಲ್ ಸಿ ಮಾಡ್ಕೊಂಡು ಬಂದಿರೋದ ಎರಡು ಪೇಪರ್ಗಳು ನಾನು ತಗೊಂಡಿದ್ದೀನಿ. ಬಟ್ ನಮ್ಮ ತಂದೆಯವ್ರನ್ನ ಹೆದರಿಸಿ ಏನ್ ಮಾಡಿದಾರ, ಅಲ್ಲಿ ಹೊಲದಲ್ಲಿ ಎರಡು ಮೂರು ಎಂ ಟಿ ಪೇಪರ್ ಮೇಲೆ ತಮ್ಮ ತಗೊಂಡಿರ್ತಾರ. ಇದು ಸಂಪೂರ್ಣವಾಗಿ ಇದು ಫೇಕ್ ಒಂದು ಕೇಸನ್ನ ಡೈವರ್ಟ್ ಮಾಡಕ್ಕೆ ಇವ್ರು ಪ್ರಯತ್ನ ಮಾಡ್ತಾ ಇದ್ದಾರ. ಬಟ್ ಬಡವರಿಗೆ ಇದು ನೇನ್ ನ್ಯಾಯ ಸಿಗಲ್ಲ ಅಂತೇಳಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಆಗಿದೆ ಇದು. They are not working who who got the injured. ಅವ್ರು ಯಾರು ಗಾಯಗೊಳಪಟ್ಟಿದ್ದಾರ ಅವ್ರ ಪರವಾಗಿ ಇವ್ರು ಕೆಲಸ ಮಾಡ್ತಾ ಇಲ್ಲ. ಯಾರು ಅಪರಾಧಿಗಳು ಮಾಡ ಅಪರಾಧ ಯಾರು ಮಾಡ್ಯಾರ ಅವ್ರ ಪರವಾಗಿ ಇವ್ರು ಕೆಲಸ ಮಾಡ್ತಾರ ಅಂತ hundred percent I am sure ಇದು.
ಸರ್? ಇವಾಗ ನೀವು ಎಂ ಟಿ ಪೇಪರ್ ಮೇಲೆ ಸಿಗ್ನೇಚರ್ ಕಮ್ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹಾ,
ಡಿ ಎಸ್ ಪಿ ಸಾಹೇಬ್ರು ತಗೊಂಡಿದ್ದಾರೆ ಅಥವಾ ಪಿ ಎಸ್ I ಸಾಹೇಬ್ರು ತಗೊಂಡಿದ್ದಾರೆ, ಯಾರು ತಗೊಂಡಿದ್ದಾರೆ ಸರ್?
ಇದು ಎಮ್ ಎಲ್ ಇದು ಈಗ ಅಲ್ಲಿ ಇದಕ್ಕೆ ಕೇಸಿಗೆ ಸಂಬಂಧಪಟ್ಟಿರುವಂತ ಅಧಿಕಾರಿಗಳೆಲ್ಲ ಸ್ಪಾಟಿಗೆ ಯಾರು ಬಂದಿರ್ಬೋದು, ಡಿ ಎಸ್ ಪಿ ಅಥವಾ ಇದು ಮೂರು ಮೂರು ಬಂದಿರ್ಬೋದು.
ಅಂದ್ರೆ ನೀವು ಕಣ್ಣಾರೆ ಕಂಡಿಲ್ಲ,
ನಾನು ಕಣ್ಣಾರೆ ಕಂಡಿಲ್ಲ, ನಮ್ಮ ತನ್ನ ತನ್ನ ತಂದೆಯವ್ರು ಇದ್ದಾರೆ ಅಲ್ಲಿ. ಹಾ, ತಂದೆಯವ್ರು ಅವರು ಅವ್ರು ಇದ್ದಾರೆ.
ತಂದೆಯವರಿದ್ದಾರೆ ಸರ್.
ಖಾಲಿ ಪೇಪರ್ ಮೇಲೆ ತಗೊಂಡಿದ್ದಾರೆ.
ಹಾಂ, ಖಾಲಿ ಪೇಪರ್.
ನೀವು ಕೇಳಿಲ್ವಾ ಸರ್, ಯಾಕೆ ಖಾಲಿ ಪೇಪರ್ ಮೇಲೆ ಸಿಗ್ನೇಚರ್?
ಏನು ನಮಗೇನು ಇದಾಗಿದೆ ಅಷ್ಟೇನು ಅರ್ಥ ಆಗಲ್ಲ ಸರ್.
ಹಾ ಹಾ
ಹಾಂ, ನಮಗೇನು ಅರ್ಥ ಅರ್ಥ ಆಗಿಲ್ಲ, ನನಗೇನು ಹೋಗಿಲ್ಲ.
ಹ್ಮ್
ನಾನು ನೀವು ಏನು ಮಾಡೋದ ಮಾಡ್ಕೋರಿ, ನಮಗೇನು ಅಷ್ಟೇನು ಇದು ಆಗಲ್ಲ ಇಲ್ಲ ಅಂತ ಹೇಳಿದ್ರು.
ಹ್ಮ್ ಹೇಳಿದಾರ?
ಹಾಂ, ಅವ್ರು D C sir.
ಯಾರು ಹೇಳಿದಾರ? D S P Saheb ಹೇಳಿದಾರೆ. ಹ್ಮ್ ನಿಮ್ಮ ಹೆಸರು ಸರ್?
ಜಯರಾಮ್.
ಇವಾಗ ನಿಮ್ಮ ಮನೆಯವ್ರಿಗೆ ಇದಾಗಿದೆ, ಹೊಡೆದಿದ್ದಾರೆ.
ಹಾಂ, ನಮ್ಮ ಮನೆ. ಹಾಂ, ನೋಡಪ್ಪ, ನೋಡ್ರಿ ಸಾವ್ರಿ, ನಾವು ಗರೀಬ್ ಮನುಷ್ಯರು, ನಮಗೇನು ಇಷ್ಟೇನು ಅನುಭವ ಆಗಲ್ಲ.
ಎದರಿಂದ ಹೊಡೆದ್ರು? ಹ್ಮ್
ಮತ್ತು ನೋಡ್ಕೋರಿ, ಅಲ್ಲಿ ಹಾಸ್ಪಿಟಲ್ದಾಗ ಹೋಗಿ ನೋಡ್ಕೋರಿ, ಮತ್ತು ಹ್ಯಾಂಗೆ ಹೊಡ್ದದ, ಏನಾಗ್ಯದ ಏನಿಲ್ಲ ಅಂತ ನೋಡ್ಕೋರಿ ಅಂತ ಅಂದೆ.
ಹ್ಮ್ ಸರ್, ಯಾವ ಕಾರಣಕ್ಕೆ ಹಲ್ಲೆ ಮಾಡಿದ್ದಾರೆ?
ನಾಲ್ಕು
ಎದ್ರ ಸಲಕ್ಕೆ ಹಲ್ಲೆ ಮಾಡಿದ್ದಾರೆ ಸರ್?
ಏನು ಅದು ಏನು ನಮಗೆ ಇದು ಇದಿಲ್ಲ ಸರ್.
ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ. ಅವ್ರ ಒಳಗಿಂದ ಇದು ಎಮ್ಮೆ ದನ ಕರು ಎಲ್ಲ ಅವ್ರದ್ದು ಅಲ್ಲೇ ಇರ್ತಾವೆ, ನಾವು ಇಲ್ಲೇ ಬೇರೆ ಕಡೆ ಹೋಗಿದ್ದೀವಿ ಅಂತ ಹೇಳ್ತಾರೆ.
ಹ್ಮ್ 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 ಇವಾಗ ಅವ್ರು ನಿಮ್ಮ ಮೇಲೆ ಹಲ್ಲೆ ಮಾಡಿದಾರಲ್ಲ, ಅವ್ರು ನಿಮ್ಗೆ ಏನಾದ್ರು ಪರಿಚಯ ಇದಾರಾ ಅಥವಾ ಇಲ್ವಾ?
ಪರಿಚಯ ಅದ ರೀ, ನಮ್ಮ ಶೇಜರಿನ್ಯಾರ, ನಮ್ದು ಹೊಲ ಅವ್ರ ಹೊಲ ಸಮೀಕೆ ಅದ ಸರ್.
ಪರಿಚಯ ಇದಾರೆ. ಹ್ಮ್ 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 ಹ್ಮ್
ಹಾಂ, ಅವ್ರು ತಗೊಂಡಿದ್ದವ್ರ, ಅವ್ರು ಬೇರೆ ಊರ್ದವ್ರ, ನಮ್ಮ ಊರ್ದವ್ರಿಲ್ಲ.
ಹ್ಮ್
ಬೇರೆ ಊರ್ದ ಕಡೆ ಮಹಾರಾಷ್ಟ್ರದಾಗೇನು ಬಂದಿದ್ದಾವಣ, ತಗೊಂಡಿದ್ದಾವಣ ಎರಡು ಎಕರೆ ಬಾರ ಗುಂಟೆ, ಎರಡು ಎಕರೆ ಬಾರ ಗುಂಟೆ, ಮತ್ತು ತೀನ್ ತೀನ್ ಎಕರೆ ಸಿಕ್ಕಿ ಫಸ್ಟ್ ನಮ್ದು.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಏನಾದ್ರು ಎರಡು ಎಕರೆ ಬಾರ ಗುಂಟೆ ತಗೊಂಡಿದ್ದೇವೆ. ಅದು ನಮ್ಮ ಊರ್ದವ್ರದ್ದೇ ಎಲ್ಲ ಹೊಲಗಳು ಅವ್ರು ತಗೊಂಡಿದ್ದವ್ರು.
ಹ್ಮ್ ಹ್ಮ್ ಸರ್.
ಹೆಂಗೆ?
ಇಸ್ರಾಯೇಲ್ ದೇಶದ ಮೇಲೆ ನೂರಾರು ಖಂಡಾಂತರ ಕ್ಷಿಪಣಿಗಳನ್ನು ಏಕಕಾಲಕ್ಕೆ ಉಡಾಯಿಸಿ ತನ್ನ ಶಕ್ತಿ ಪ್ರದರ್ಶನ ಮಾಡಿದ್ದ ಇರಾನ್ ಇದೀಗ ಯುದ್ಧ ಭೀತಿಯಲ್ಲಿದೆ. ಆದಾಗ್ಯೂ ಇರಾನ್ ಸರ್ವೋಚ್ಚ ನಾಯಕ ಅಯುತುಲ್ಲಾ ಅಲಿ ಖಮಾನಿ ಇರಾನ್ ರಾಜಧಾನಿ ತೆಹರಾನ್ನಲ್ಲಿ ಲಕ್ಷ ಲಕ್ಷ ಜನರನ್ನು ಉದ್ದೇಶಿಸಿ ತಮ್ಮ ಶುಕ್ರವಾರದ ಧರ್ಮೋಪದೇಶ ನೀಡಿದರು. ಬರೋಬ್ಬರಿ ಐದು ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ಶುಕ್ರವಾರದ ಬೃಹತ್ ಧರ್ಮೋಪದೇಶ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಖಾಮೆನಿ ಎಲ್ಲರೂ ಒಂದಾಗಿ ನಮ್ಮ ಶತ್ರುವನ್ನು ಮಣಿಸೋಣ ಎಂದು ಘೋಷಿಸಿದರು. ತೆಹರಾನ್ ನಗರದ ಕೇಂದ್ರ ಭಾಗದಲ್ಲಿ ಇರುವ ಇಮಾಮ್ ಖೊಮಾನಿ ಗ್ರ್ಯಾಂಡ್ ಮೊಸಲ್ಲಾ ಮಸೀದಿಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಸೇರಿದ್ದರು. ಈ ವೇಳೆ ಮಾತನಾಡಿದ ಇರಾನ್ ಸರ್ವೋಚ್ಚ ನಾಯಕ ಹಾಗೂ ಧರ್ಮಗುರು ಅಯುತುಲ್ಲಾ ಅಲಿ ಖಮನಿ, ವಿಶ್ವದಂತ ಇರುವ ಮುಸ್ಲಿಮರಿಗೆ ಶತ್ರುಗಳು ಇದ್ದಾರೆ, ನಾವೆಲ್ಲರೂ ಒಂದಾಗಿ ಸೇರಿ ಆ ಶತ್ರುವನ್ನು ಮಣಿಸಬೇಕು ಎಂದು ಇಸ್ರೇಲ್ನ ಹೆಸರು ಹೇಳಿದೆ ಸಮರದ ಕರೆ ನೀಡಿದರು. ಇಸ್ಲಾಮಿಕ್ ರಿಪಬ್ಲಿಕ್ ದೇಶವಾದ ಇರಾನ್ ಕೆಲವು ದಿನಗಳ ಹಿಂದೆ ಇಸ್ರೇಲ್ ಮೇಲೆ ನಡೆಸಿದ ಖಂಡಾಂತರ ಕ್ಷಿಪಣಿ ದಾಳಿಗಳನ್ನು ಕಾನೂನುಬದ್ಧ ಎಂದು ಪ್ರತಿಪಾದಿಸಿದ ಖಮನಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು ಇಸ್ರೇಲ್ ಮೇಲೆ ಹಮಾಸ್ ಉಗ್ರರು ನಡೆಸಿದ ದಾಳಿಯನ್ನು ನ್ಯಾಯಸಮ್ಮತ ಎಂದು ಪ್ರತಿಪಾದಿಸಿದರು.
We neither hesitate nor rush. Pay attention. We neither hesitate, we will not give up, and but we will not rush at the same time. We will do what's logical, what's, what is reasonable, what's correct, and according to decision makers and uh, military, political decision makers, that will be done in a right time, and in the future we will do the same needs be.
ಮಹಾರಾಷ್ಟ್ರ ಉಪ ಮುಖ್ಯಮಂತ್ರಿ ಅಜಿತ್ ಪವಾರ್ ಬಣದ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಶಾಸಕ ಹಾಗೂ ಮಹಾರಾಷ್ಟ್ರ ವಿಧಾನಸಭೆಯ ಉಪ ಸ್ಪೀಕರ್ ನರಹರಿ ಜಿವಾರಲ್ ಅವರು ಶುಕ್ರವಾರ ಮಹಾರಾಷ್ಟ್ರದ ಮಂತ್ರಾಲಯ ಸಚಿವಾಲಯದ ಛಾವಣಿಯಿಂದ ಜಿಗಿದು ಕೆಳಗೆ ಸುರಕ್ಷತಾ ನೆಟ್ ಅಳವಡಿಸಿದ್ದರಿಂದ ಪ್ರಾಣ ಅಪಾಯದಿಂದ ಪಾರಾಗಿದ್ದಾರೆ. ಮುಂಬೈನಲ್ಲಿರುವ ಮಹಾರಾಷ್ಟ್ರ ಸರ್ಕಾರದ ಆಡಳಿತ ಕೇಂದ್ರವಾದ ಮಂತ್ರಾಲಯದ ಮೂರನೇ ಮಹಡಿಯಿಂದ ನರಹರಿ ಜಿವಾರ್ಲ್ ಅವರು ಜಿಗಿದಿದ್ದಾರೆ ಎನ್ನಲಾಗಿದೆ. ಮೂರನೇ ಮಹಡಿಯಿಂದ ಜಿಗಿದ ಬಳಿಕ ನೆಟ್ನಲ್ಲಿ ಸಿಲುಕಿದ್ದ ಜಿವಾರ್ಲ್ ಅವರನ್ನು ಹೊರಗೆ ಕರೆದುಕೊಂಡು ಹೋಗುತ್ತಿರುವ ದೃಶ್ಯ ಸೆರೆಯಾಗಿದೆ. ಇನ್ನು ಕೆಲವರು ನೆಟ್ಟಿಗೆ ಹಾರಿರುವುದನ್ನು ಈ ವಿಡಿಯೋದಲ್ಲಿ ನೋಡಬಹುದು. ಅವರಲ್ಲಿ ಬುಡಕಟ್ಟು ಶಾಸಕರು ಇದ್ದರು. ಎಲ್ಲ ಶಾಸಕರು ನೆಟ್ನಲ್ಲಿಯೇ ನಿಂತು ಘೋಷಣೆಗಳನ್ನು ಕೂಗಲು ಆರಂಭಿಸಿದರು. ಧಂಗರ್ ಸಮುದಾಯವನ್ನು ಎಸ್ಸಿಗೆ ಸೇರಿಸಬೇಕು ಎಂದು ಒತ್ತಾಯಿಸುತ್ತಿರುವ ನರಹರಿ ಜಿವಾರ್ಲ್ ಅವರು ಎರಡು ದಿನಗಳ ಹಿಂದೆ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರನ್ನು ಭೇಟಿಯಾಗಲು ಬಂದಿದ್ದರು. ಆದರೆ ಅವರ ಭೇಟಿ ಸಾಧ್ಯವಾಗಲಿಲ್ಲ. ಇದಾದ ಬಳಿಕ ಶುಕ್ರವಾರವೂ ಸಿಎಂ ಭೇಟಿಗೆ ತೆರಳಿದ್ದು ಸಿಎಂ ಸಿಗಲಿಲ್ಲ. ಇದರಿಂದ ಕೋಪಗೊಂಡು ತೀವ್ರ ಹೆಜ್ಜೆ ಇಟ್ಟಿದ್ದಾರೆ ಎನ್ನಲಾಗಿದೆ. ಛಾವಣಿಯಿಂದ ಕೆಳಗೆ ಜಿಗಿದ ನಂತರ ನೆಟ್ನಲ್ಲಿ ಸಿಲುಕಿದ್ದ ಮಹಾರಾಷ್ಟ್ರದ ಡೆಪ್ಯೂಟಿ ಸ್ಪೀಕರ್ ನರಹರಿ ಜಿವಾರ್ಲ್ ಅವರನ್ನು ಪೊಲೀಸರು ರಕ್ಷಿಸಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಒಬಿಸಿ ವರ್ಗದ ಅಡಿಯಲ್ಲಿ ಮೀಸಲಾತಿ ಹೊಂದಿರುವ ಮಹಾರಾಷ್ಟ್ರದ ಧಂಗರ್ ಸಮುದಾಯವು ಪರಿಶಿಷ್ಟ ಪಂಗಡದ ಮೀಸಲಾತಿಗೆ ಒತ್ತಾಯಿಸಿ ಆಂದೋಲನ ನಡೆಸುತ್ತಿದೆ. ಚನ್ನಪಟ್ಟಣವನ್ನು ಚಿನ್ನದ ಪಟ್ಟಣವಾಗಿಸುವ ನಿಟ್ಟಿನಲ್ಲಿ ಇಲ್ಲಿನ ಮೂಲಸೌಕರ್ಯ ಅಭಿವೃದ್ಧಿಗೆ ಒತ್ತು ಕೊಡಲಾಗುತ್ತಿದ್ದು, ಈ ನಿಟ್ಟಿನಲ್ಲಿ ಇಂದು ಇಲ್ಲಿನ ಎಂಬಿಹಳ್ಳಿ ಗ್ರಾಮ ಪಂಚಾಯಿತಿಯ ಅವೇರಹಳ್ಳಿ, ಹೊನ್ನನಾಯಕನಹಳ್ಳಿ, ಅರಳಪುರ್, ಎಂಬಿಹಳ್ಳಿ ಮತ್ತು ಹೊಸರುದೊಡ್ಡಿ ಗ್ರಾಮಗಳ ವ್ಯಾಪ್ತಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಭಾಗದಲ್ಲಿ ವಸತಿ ಇಲಾಖೆಯಿಂದ ನೂರ ಇಪ್ಪತ್ತೆಂಟು ಮನೆಗಳು ಮಂಜೂರಾಗಿವೆ. ಎರಡು ಎಕರೆ ಜಾಗದಲ್ಲಿ ಸೈಟ್ಗಳನ್ನು ಹಂಚಿಕೆ ಮಾಡುವ ಕೆಲಸ ಆರಂಭಿಸಿದ್ದೇವೆ. ಕೆರೆಗಳಿಗೆ ಪೈಪ್ಲೈನ್ ಅಳವಡಿಕೆ ಕಾಮಗಾರಿ ಸಂಬಂಧ ಅಧಿಕಾರಿಗಳು ಸದ್ಯದಲ್ಲೇ ಭೇಟಿ ನೀಡಲಿದ್ದಾರೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಈ ಸಂದರ್ಭದಲ್ಲಿ ಹೇಳಿದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.